Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಒಂದು ಲೈಕನ್ನು ಕೊಡಿ. ಇಂದು ನಾವು 7ನೇ ತರಗತಿಯ 2ನೇ ಅಧ್ಯಾಯ ಭಿನ್ನರಾಶಿಗಳು ಮತ್ತು ದಶಮಾಂಶಗಳಿಗೆ ಸಂಬಂಧಪಟ್ಟಂಥ ಮೂರನೇ ವಿಡಿಯೋ ಇದಾಗಿರುತ್ತದೆ. ದಶಮಾಂಶ ಸಂಖ್ಯೆಗಳ ಗುಣಾಕಾರ ಅಂದರೆ 2.4ಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಸವಿವರಣೆಯೊಂದಿಗೆ ಒಂದು ನಾವು ತಿಳಿದುಕೊಳ್ಳೋಣ ಬನ್ನಿ. 2.3 ನೋಡ್ರಿ, ದಶಮಾಂಶ ಸಂಖ್ಯೆಗಳ ಗುಣಾಕಾರ ಅಂದರೆ ದಶಮಾಂಶ ಸಂಖ್ಯೆಗಳನ್ನು ಯಾವ ರೀತಿ ಗುಣಾಕಾರ ಮಾಡಬೇಕು ನೋಡಿ. ಇಲ್ಲಿ ಒಂದು ಹಾಗೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. 0.1 ಇಂಟು 0.1 ಅದನ್ನು ಏನು ಮಾಡ್ಯಾರ, ಭಿನ್ನರಾಶಿಗೆ ಪರಿವರ್ತಿಸಿಕೊಂಡು ಆ ನಂತರ ಅದನ್ನು ಏನು ಮಾಡಿ ಸಂಕ್ಷಿಪ್ತ ಮಾಡಿ ಅದನ್ನು ದಶಮಾಂಶದಲ್ಲಿಟ್ಟಾರ. ನಾವು ನೋಡೋಣ ಈ ಅಭ್ಯಾಸ ಯಾವ ರೀತಿ ಬರುತ್ತೋ ಅನ್ನೋದನ್ನು. ಇಲ್ಲಿ ನೋಡಿ, ಇಲ್ಲಿ ಕೂಡ ಅದೇ ರೀತಿಯಾಗಿ ಭಿನ್ನರಾಶಿಗೆ ತಂದು ಅದನ್ನು ಸಂಕ್ಷಿಪ್ತ ಮಾಡಿ ಇಟ್ಟಿರುತ್ತಾರೆ. ಬನ್ನಿ ಈಗ ಅಭ್ಯಾಸ 2.4 ಪ್ರಶ್ನೆ ಸಂಖ್ಯೆ 1 ಕಂಡುಹಿಡಿಯಿರಿ. ಇದರಲ್ಲಿ ಪ್ರಶ್ನೆಗಳನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ಇಲ್ಲಿ ಬಿಡಿಸ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಏನಾದರೂ ನಿಮಗೆ ಪ್ರಶ್ನೆ ಬಿಡಿಸೋದರಲ್ಲಿ ತಿಳಿದೇ ಇದ್ದಾಗ ನೀವೇನು ಮಾಡ್ಬೋದು, ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟನ್ನು ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು, ಸಮಸ್ಯೆಗಳನ್ನು ಪರಿಹರಿಸ್ಕೋಬೋದು. ಅಭ್ಯಾಸ 2.4 1 ಕಂಡುಹಿಡಿಯಿರಿ. ಮೊದಲನೇ ಲೆಕ್ಕ 0.2 ಗುಣಾಕಾರ 6. ವಿದ್ಯಾರ್ಥಿಗಳು, ಇದನ್ನು ನಾವು ನೇರವಾಗಿ ಗುಣಾಕಾರ ಮಾಡಿದಾಗ ಈ 6 2 12, 0ಕ್ಕೆ 0 ಬರುತ್ತೆ. 12ದಾಗ ಒಂದು ಸ್ಥಾನ ಬಿಟ್ಟು ನಾವು ಬಿಂದುವನ್ನು ಕೊಟ್ಬಿಟ್ರೆ 1.2 ಬರುತ್ತೆ. ಇದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಪರಿವರ್ತಿಸ್ಕೊಂಡು ಅಂದರೆ 0.2 ಅಂದರೆ ಒಂದು ಸ್ಥಾನ ಬಿಟ್ಟ ನಂತರ ಬಿಂದು ಇದೆ ಅಂದರೆ 10, 10ನೇ 2 ಆಗುತ್ತೆ, ಗುಣಾಕಾರ 6, 6 2 12, 10, ಇಲ್ಲಿ ಏನಿಲ್ಲಪ್ಪ ಅಂದರೆ ಒಂದಿರುತ್ತೆ ಅನ್ನೋದನ್ನು ನಾವು ಹಿಂದಿನ ಅಭ್ಯಾಸದಲ್ಲಿ ತಿಳಿದುಕೊಂಡಿದ್ದೇವೆ. 11 10 ಅಂದರೆ ಭಿನ್ನರಾಶಿಯಿಂದ ದಶಮಾಂಶಕ್ಕೆ ಬರೆಯುವ ಕ್ರಮದೊಳಗೆ ನಾವು ಹಿಂದಿನ ತರಗತಿಯಲ್ಲಿ ಕಲ್ತಿರುವ ಹಾಗೆ ಒಂದು ಸ್ಥಾನವನ್ನು ಬಿಟ್ಟು ನಾವಿಲ್ಲಿ ಏನು ಮಾಡಬೇಕಾಗುತ್ತೆ, ಬಿಂದುವನ್ನು ಕೊಡಬೇಕಾಗುತ್ತೆ, 1.2. ಅದೇ ರೀತಿ ವಿದ್ಯಾರ್ಥಿಗಳು ಇಲ್ಲಿ ನೋಡಿರಿ, 8 ಗುಣಾಕಾರ 4.6 ಅಂದರೆ ನಾವು ಇದನ್ನು ಇಲ್ಲಿಂದ ಇಲ್ಲಿಗೆ ಗುಣಾಕಾರ ಮಾಡ್ಬೋದು. ಅದೇ ರೀತಿ ಭಿನ್ನರಾಶಿ ಒಳಗೆ ಇದನ್ನು ಪರಿವರ್ತಿಸ್ಕೊಂಡಾಗ 8 6 48, 8 4 32, 4 36.
ಛೇದದಲ್ಲಿ 10 ಅಂದರೆ 36.8 ವಿದ್ಯಾರ್ಥಿಗಳೇ. ಮೂರನೇ ಲೆಕ್ಕ 2.71 ಗುಣಾಕಾರ 5, 271 ಡಿವೈಡ್ ಬೈ 100 ಇಂಟು 5 ವಿದ್ಯಾರ್ಥಿಗಳೇ. ಅಂದರೆ ಐದು ಒಂದಲೇ ಐದು, ಐದು ಏಳೇ 35, ಐದು ಎರಡಲೇ 10, ಮೂರು 13, ಅಂದರೆ 1355 ಡಿವೈಡ್ ಬೈ 100. ಇದನ್ನು ನಾವು ದಶಮಾಂಶಕ್ಕೆ ಪರಿವರ್ತಿಸಿದಾಗ 13.55. ಇನ್ನು ನಾಲ್ಕನೇದಕ್ಕೆ ಬರೋಣ ವಿದ್ಯಾರ್ಥಿಗಳೇ. 20.1 ಗುಣಾಕಾರ 5, ಇದನ್ನು ಗುಣಾಕಾರ ಮಾಡಿದಾಗ 80.4 ಬರುತ್ತೆ ವಿದ್ಯಾರ್ಥಿಗಳೇ. ಇದನ್ನು ನೇರವಾಗಿ ಇಟ್ಟಿರ್ತೀನಿ, ನಿಮಗೆ ಭಿನ್ನರಾಶಿಯೊಳಗೆ ಲೆಕ್ಕ ಬೇಕಾದರೆ ಅದನ್ನು ಪರಿವರ್ತಿಸ್ಕೋಬೋದು. ಐದನೇದು 0.05 ಗುಣಾಕಾರ 7 = 0.35 ವಿದ್ಯಾರ್ಥಿಗಳೇ. ಇಲ್ಲಿ ಮುಂದಿನ ಲೆಕ್ಕವನ್ನು ನೋಡಿ. 6 211.02 ಗುಣಾಕಾರ 4, ಇದನ್ನು ಗುಣಾಕಾರ ಮಾಡಿದಾಗ ನಮ್ಗೆ ಬರುತ್ತೆ ನಾಲ್ಕು ಎರಡಲೇ ಎಂಟು, ನಾಲ್ಕು ಸೊನ್ನೆ ಸೊನ್ನೆ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು. ಎರಡು ಸ್ಥಾನವನ್ನು ಬಿಂದು ಕೊಟ್ಟಾಗ 844.08 ವಿದ್ಯಾರ್ಥಿಗಳೇ. ಮೊದಲನೇದರಲ್ಲಿ ಕೊನೆಯ ಲೆಕ್ಕ 2 ಗುಣಾಕಾರ 0.86. ನಾವು ಇದರಿಂದ ಇದಕ್ಕೆ ಗುಣಾಕಾರ ಮಾಡಿದ್ರು, ಇದರಿಂದ ಇದಕ್ಕೆ ಗುಣಾಕಾರ ಮಾಡಿರೋ ಉತ್ತರ ಒಂದೇ ಬರುತ್ತೆ. ಎರಡು ಆರಲೆ 12, ಎರಡು ಎಂಟ್ಲೆ 16, ಒಂದು 17, ಎರಡು ಸ್ಥಾನ ಬಿಟ್ಟು ಬಿಂದು ಕೊಟ್ಟಾಗ 1.72. ಬನ್ನಿ ಈಗ ಎರಡನೇ ಲೆಕ್ಕವನ್ನು ನೋಡೋಣ. ಒಂದು ಆಯತದ ಉದ್ದ 5.7 ಸೆಂಟಿಮೀಟರ್ ಮತ್ತು ಅಗಲ 3 ಸೆಂಟಿಮೀಟರ್, ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದಾರ. ನೋಡ್ರಿ, ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ನಮಗೆಲ್ಲ ನಾವು 4ನೇ ತರಗತಿಯಿಂದ ಕಲ್ತ್ಕೊಂಡು ಬಂದಿರ್ತೀವಿ. ಉದ್ದ ಗುಣಾಕಾರ ಅಗಲ. ಉದ್ದ ಎಷ್ಟಿದೆ? 5.7 ಸೆಂಟಿಮೀಟರ್. ಅಗಲ ಎಷ್ಟಿದೆ? 3 ಸೆಂಟಿಮೀಟರ್. ಇದನ್ನು ನಾವು ಗುಣಾಕಾರ ಮಾಡಿದಾಗ ಮೂರು ಏಳು 21, ಎರಡನ್ನು ನೆನಪಿನಲ್ಲಿಟ್ಟುಕೊಳ್ಳಿ, ಮೂರು ಐದಲೇ 15, ಎರಡು 17, 17.1 cm square ಅಥವಾ ಚದರ್ ಸೆಂಟಿಮೀಟರ್ ಆಗುತ್ತೆ. ಇನ್ನು ಮೂರನೇ ಲೆಕ್ಕಕ್ಕೆ ಹೋಗೋಣ. ಕಂಡುಹಿಡಿಯಿರಿ ಅಂದರೆ ಇದರಲ್ಲಿ 12, ಸುಮಾರು 12 ಲೆಕ್ಕಗಳದಾವ. ಆ 12 ಲೆಕ್ಕಗಳಲ್ಲಿ ಕೆಲವೊಂದಷ್ಟನ್ನು ನೋಡೋಣ, ಕೆಲವೊಂದನ್ನು ನಾನು ಬಿಡಿಸಿರ್ತೇನೆ ಇಲ್ಲಿ, ಅದನ್ನ ನೀವು ನೋಡಿ ಬರ್ತ್ಕೋಬೋದು ವಿದ್ಯಾರ್ಥಿಗಳೇ. 1.3 ಗುಣಾಕಾರ 10 = 10 ಮೂರಲೇ 30, ಹತ್ತೊಂದಲೇ 10, ಒಂದು ಸ್ಥಾನವನ್ನು ಬಿಂದು ಬಿಟ್ಟು ಬಿಂದು ಕೊಟ್ಟಾಗ 13.0, ಅಂದರೆ 0 ಅಂದರೆ ಏನೂ ಇಲ್ಲ ಅಂದಂಗೆ. ಇಲ್ಲಿ ನಾವು ಅದನ್ನು ಭಿನ್ನರಾಶಿ ಪರಿವರ್ತಿಸಿದಾಗ ಹತ್ತನೇ 13 ಗುಣಾಕಾರ 10, ಹತ್ತಕ್ಕೆ 10 ಹೋಯಿತು, 13ಕ್ಕೆ 13 ಉಳಿಯುತ್ತೆ ವಿದ್ಯಾರ್ಥಿಗಳೇ. ಹಾಗೆ ಇನ್ನು ಒಂದು ಇದು ಹತ್ತಿರದೈತಿ, ಇದು 10ಕ್ಕೆ ಸಂಬಂಧಪಟ್ಟಿದ್ದೈತಿ ವಿದ್ಯಾರ್ಥಿಗಳೇ, ನೋಡ್ಕೊಳ್ಳಿ. ಇದು 10ಕ್ಕೆ ಸಂಬಂಧಪಟ್ಟಿದ್ದೈತಿ. ಇದು 100ದೊಂದು ನೋಡೋಣ ವಿದ್ಯಾರ್ಥಿಗಳೇ. 31.1 ಗುಣಾಕಾರ 100.
ಇದನ್ನು 100 2 ಈಸಿಯಾಗಿರುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ಅಂದರೆ ಈ ಬಿಂದುವನ್ನು ತೆಗೆದು ಇಲ್ಲಿ ಏನು ಮಾಡಬೇಕು, 2 0 ನೀಡಬೇಕು. ಆ ನಂತರ ಆ 2 0 ಇಟ್ಟ ನಂತರ ಇಲ್ಲಿ ಎಷ್ಟು ಸ್ಥಾನವನ್ನು ದಾಟಿನ ಬಿಂದು ಐತೋ ಅಷ್ಟು ಸ್ಥಾನ ಬಿಟ್ಟು ಬಿಂದು ಕೊಟ್ಬಿಟ್ರೆ ನಮಗೆ ಆನ್ಸರು ದೊರೆಯುತ್ತೆ ವಿದ್ಯಾರ್ಥಿಗಳೇ. ಅದ ನಮಗೆ ಈಜಿ ಅನ್ನಿಸ್ಲಿಲ್ಲಪ್ಪ ಅಂದ್ರೆ ನಾವೇನು ಮಾಡ್ಬೋದು, ಭಿನ್ನರಾಶಿಗೆ ಪರಿವರ್ತಿಸ್ಕೋಬೋದು. ಭಿನ್ನರಾಶಿಗೆ ಪರಿವರ್ತಿಸ್ಕೊಂಡು ನಾವೇನು ಮಾಡಬೇಕು, ಕಡ್ತಾ ಹೊಡಿಬೇಕು. ಈ 0 ಈ 0 ಹೋಯಿತು ಅಂದರೆ 10 ಒಂದಲೇ 10 ಹತ್ತಲೇ ಅಂದಂಗೆ 311 ಗುಣಾಕಾರ 10 ಅಂದರೆ ಈ 0 ಅಂದು ಇಟ್ಬಿಟ್ರೆ ಅಲ್ಲಿ 3110 ಆಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಇಲ್ಲಿ 10ರದೊಂದು ನೋಡಿದ್ದಾಯಿತು, 100ದೊಂದು ನೋಡಿ ವಿದ್ಯಾರ್ಥಿಗಳೇ. ಅದೇ ರೀತಿಯಾದಂಥ ಸಮಸ್ಯೆಗಳದಾವ ನೋಡ್ಕೊಳ್ಳಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, 0.5 ಗುಣಾಕಾರ 10 ಅಂದರೆ 10ನೇ 5 ಗುಣಾಕಾರ 10, 10ಕ್ಕೆ ಹೋಯಿತು, ಇಲ್ಲಿ ಏನು ಉಳಿಯುತ್ತೆ, 5 ಉಳಿಯುತ್ತೆ ವಿದ್ಯಾರ್ಥಿಗಳೇ. 0.08 ಗುಣಾಕಾರ 10 = 0.8. ಹಾಗೆ 0.9 ಗುಣಾಕಾರ 100 = 90 ವಿದ್ಯಾರ್ಥಿಗಳೇ. 0.03 ಇಂಟು 1000 ಅಂದರೆ ವಿದ್ಯಾರ್ಥಿಗಳೇ ಈ 3 ಸೊನ್ನೆಗಳನ್ನ ಇಲ್ಲಿ ಇಟ್ಬಿಟ್ರೆ ಏನಾಯಿತು, 3000 ಆಗುತ್ತೆ. 2 ಸ್ಥಾನ ಬಿಟ್ಟಿನ ಬಿಂದು ಕೊಟ್ಬಿಟ್ರೆ 30 ಆಗುತ್ತೆ ವಿದ್ಯಾರ್ಥಿಗಳೇ. ನೋಡಿ, ಈ 2 0 ಹೊತ್ತು, ಇದಕ್ಕೆ ಹೊತ್ತು 3 ಹತ್ತಲೇ 30. ಸರಿ, ಈಗ ನಾವು ನಾಲ್ಕನೇ ಲೆಕ್ಕವನ್ನು ನೋಡೋಣ ವಿದ್ಯಾರ್ಥಿಗಳೇ. ಒಂದು ದ್ವಿಚಕ್ರ ವಾಹನವು 1 ಲೀಟರ್ ಪೆಟ್ರೋಲ್ನಲ್ಲಿ 55.3 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. 10 ಲೀಟರ್ ಪೆಟ್ರೋಲ್ನಲ್ಲಿ ಅದು ಎಷ್ಟು ದೂರವನ್ನು ಕ್ರಮಿಸುತ್ತದೆ? ನೋಡಿ, ದ್ವಿಚಕ್ರ ವಾಹನವು 1 ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸಿದ ದೂರ 55.3 ಕಿಲೋಮೀಟರ್ ಆದರೆ 10 ಲೀಟರ್ನ ಪೆಟ್ರೋಲ್ನಲ್ಲಿ ಕ್ರಮಿಸಬಹುದಾದ ದೂರ ಗೊತ್ತಿಲ್ಲ ವಿದ್ಯಾರ್ಥಿಗಳೇ. ಅದಕ್ಕೆ 1 ಲೀಟರ್ನಲ್ಲಿ ಎಷ್ಟಾಗುತ್ತೆ, 55.3 ಕಿಲೋಮೀಟರ್. ಆದ್ದರಿಂದ 10 ಲೀಟರ್ is equal to 55.3 ಗುಣಾಕಾರ 10 ಅಂದರೆ 1 ಲೀಟ್ರಿಗೆ ಅಷ್ಟಾದ್ರೆ 10 ಲೀಟ್ರಿಗೆ ಎಷ್ಟು? 10 ಲೀಟರ್ is equal to 10 ಮೂರಲೆ 30, 15ಲೆ 50, 53 53, 15ಲೆ 50, 55 ವಿದ್ಯಾರ್ಥಿಗಳೇ. ಅಂದರೆ ಇಲ್ಲಿ ಬಿಂದು ಸೊನ್ನೆಯನ್ನು ಒಂದು ಸ್ಥಾನ ಬಿಟ್ಟು ಬಿಂದು ಕೊಟ್ಟಾಗ 0 ಇರುತ್ತೆ, ಅದನ್ನು ಹಚ್ಚಲಿ ನಡೆಯುತ್ತೆ. 553 ಕಿಲೋಮೀಟರ್ಗಳು ವಿದ್ಯಾರ್ಥಿಗಳೇ. ಆದ್ದರಿಂದ 10 ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸುವ ದೂರ 553 ಕಿಲೋಮೀಟರ್ಸ್. ನೋಡಿ ವಿದ್ಯಾರ್ಥಿಗಳೇ, 2.4ರ ಕೊನೆಯ ಪ್ರಶ್ನೆ 5 ಕಂಡುಹಿಡಿಯಿರಿ. ಇದರಲ್ಲಿ ಕೆಲವು ಸಮಸ್ಯೆಗಳದಾವ. 2.5 ಇಂಟು 0.3 is equal to ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಬಿಂದುನ ಮರೆತು ಬಿಟ್ಬಿಡಿ, ಬಿಟ್ಟು ಗುಣಾಕಾರ ಮಾಡಬೇಕು. 25 ಮೂರಲೇ 75, ಆದರೆ 2 ಸ್ಥಾನ ಬಿಟ್ಟು ಬಿಂದು ಐತಿ, 1 2 ಸ್ಥಾನ ಬಿಟ್ಟು ಬಿಂದು ಕೊಟ್ಟು ಇಲ್ಲಿ ನಾವು 0 ಇಡ್ಬೋದು. ಅಥವಾ ಭಿನ್ನರಾಶಿ ರೂಪದಲ್ಲಿ ಮಾಡಿದೀವಿ ಅಂದರೆ ಈ ರೀತಿ ಮಾಡ್ಬೋದು. 25 ಮೂರಲೇ 75, ಹತ್ತತ್ತಲೇ 100, ಈ ರೀತಿ ಮಾಡ್ಬೋದು ವಿದ್ಯಾರ್ಥಿಗಳೇ. ಇನ್ನು ಎರಡನೇದನ್ನು ನೋಡ್ರಿ, 0.1 ಗುಣಾಕಾರ 51.7 is equal to ಅಂದರೆ 1 517 17. ಇಲ್ಲಿ 2 ಸ್ಥಾನ ಬಿಟ್ಟು ನಾವು ಬಿಂದುವನ್ನು ಕೊಡಬೇಕು ವಿದ್ಯಾರ್ಥಿಗಳೇ. ಇದನ್ನೇ ದಶಮಾಂಶದಲ್ಲಿ ಮಾಡಿದಲ್ಲಿ ಕೂಡ ಸೇಮ್ ಉತ್ತರ ಬರುತ್ತೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಸೇಮ್ ವಿದ್ಯಾರ್ಥಿಗಳೇ. ಅದೇ ರೀತಿಗೆ ನಾವು ಎರಡರದ್ದು ಇದು ಡಬಲ್ ಆಗುತ್ತೆ. ಡಬಲ್ ಆದರೆ 6336 ಆಗುತ್ತೆ. 2 ಸ್ಥಾನ ಬಿಟ್ಟು ಬಿಂದು ಕೊಟ್ಬಿಟ್ರೆ 63.36 ಬರುತ್ತೆ. ಇಲ್ಲಿನೂ ಮಾಡಿ ನೋಡಿ. 13 1.3 ಗುಣಾಕಾರ 3.1 is equal to 4.03. ಹೆಂಗಂದ್ರೆ ಈಗ 31 ನಂತರ ನೀವು 13 ಕಾರ ಗುಣಾಕಾರ ಮಾಡಿರಿ, 13 ನಂತರ 31 ಕಾರ ಗುಣಾಕಾರ ಮಾಡಿರಿ, 403 ಬರುತ್ತೆ. 403 ಡಿವೈಡ್ ಬೈ ಹತ್ತತ್ತಲೇ 100. ಇದನ್ನು ದಶಮಾಂಶಕ್ಕೆ ಪರಿವರ್ತಿಸಿದಾಗ ಅದರ ಉತ್ತರ 4.03 ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಇದು ಭಾರಿ ಇದೆ. 0.5 ಗುಣಾಕಾರ 0.05. ಹಚ್ಚೋತ್ ಮುಂದೆ ನಾವು ಕನ್ಫ್ಯೂಸ್ ಮಾಡ್ಕೋಬಾರ್ದು. 0 ಅಂದರೆ ಈಚೆ ಕಡೆ 0 ಇಟ್ಟು ಅಂದ್ರೆ ತಪ್ಪಾಗುತ್ತೆ. ಅದಕ್ಕೆ ಹತ್ತನೇ ಐದು ಗುಣಾಕಾರ ಒಂದೂರನೇ ಐದು ಅಂದರೆ ಐದೈದಲೇ 25, ಹತ್ತು ನೂರಲೇ 1000. ಅಂದರೆ 3 ಸ್ಥಾನ ಬಿಟ್ಟು ಬಿಂದು ಕೊಡಬೇಕು. ಆದ್ದರಿಂದ 1 2 3, 3 ಸ್ಥಾನ ಬಿಟ್ಟು ಬಿಂದು ಕೊಟ್ಟು ಅದರ ಮುಂದೆ 0 ನೀಡಲಾಗಿದೆ ವಿದ್ಯಾರ್ಥಿಗಳೇ. ಹಾಗೆ ಈ ಸಮಸ್ಯೆಯನ್ನು ನೀವು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಎಲ್ಲವನ್ನು ಕ್ಲಿಯರಾಗಿ ಬಿಡಿಸಲಾಗಿದೆ. ಏನಾದರೂ ನಿಮಗೆ ತಿಳಿಲಿಲ್ಲ ಅಂದ್ರೆ ನೀವು ಕೇಳ್ಬೋದು. ಪ್ರಶ್ನೆ ಸಂಖ್ಯೆಯನ್ನು ಹಾಕಿ ಕಾಮೆಂಟ್ ಮಾಡಿ. ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಅಥವಾ ಯಾವುದೇ ಒಂದು ಅದೇ ಕಾಮೆಂಟಲ್ಲಿ ರಿಪ್ಲೈ ಮೂಲಕ ನಾನು ನಿಮಗೆ ಹೇಳ್ತೀನಿ ವಿದ್ಯಾರ್ಥಿಗಳೇ. ಈ ಸಮಸ್ಯೆಯನ್ನು ನೋಡಿ, 0.0214 ಇದೇ ರೀತಿ ಓದಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಇಷ್ಟು ಉದ್ದ ಹೆಂಗೆ ಮಾಡಿದ್ರಿ ಸರ್ ಲೆಕ್ಕವನ್ನು ನೋಡಿ. ಯಾಕಂದ್ರೆ ಮಗ್ಗಿಯನ್ನು ಕೂಡಿಸೋದ್ರ ಮೂಲಕ ಕಲಿಯೋದನ್ನೊಂದು ವಿಡಿಯೋ ಬಿಟ್ಟಿದ್ನಿ. ಅದರಿಂದ ಏನು ಹೆಲ್ಪ್ ಆಕತ್ತಪ್ಪ ಅಂದ್ರೆ ನಾವು ಇನ್ವಾಲ್ವ್ ಆಗಿದ್ದೀವಿ ಅಂದ್ರೆ ಈ ರೀತಿ ಮಾಡ್ಬೋದು. 105 ಐದಲೇ 525, 525, ಈ 0 0 ಇದಾವೆ, 520ಕ್ಕೆ 525 ಬರ್ತೈತಿ. 105 ಒಂದಲೇ 105. ನೋಡಿ ವಿದ್ಯಾರ್ಥಿಗಳು, ನಾವೇನು ಜಾಸ್ತಿ ಮಾಡಿಲ್ಲ, ಅಲ್ಲಿಂದಲ್ಲೇ ಇಟ್ಟಿದ್ದೀವಿ. ಇಲ್ಲಿ 100 ನೂರಲೇ ಅಂದ್ರೆ ಒಂದಕ್ಕೆ ಒಂದು ಹಿಡ್ದು 4 ಸೊನ್ನೆಗೆ 0 ಇಟ್ಬಿಡ್ದು, 4 ಸ್ಥಾನ ಬಿಡ್ದು, 1 2 3 4 ಅಂದರೆ 10.5525 ವಿದ್ಯಾರ್ಥಿಗಳೇ. ಸರಿ, ಈಗ ಈ ಎರಡು ಸಮಸ್ಯೆಗಳನ್ನು ಕೂಡ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಇಲ್ಲಿವರೆಗೂ ನಮ್ಮ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಇದೇ ರೀತಿ ಹೆಚ್ಚಿನ ಎಲ್ಲ ತರಗತಿಯ ಹಾಗೂ ಎಲ್ಲ ವಿಷಯಗಳ ವಿಡಿಯೋಗಳು, ವಿಶೇಷವಾಗಿ ಗಣಿತದ ವಿಡಿಯೋಗಳು ನಿಮಗೆ ಅಗತ್ಯವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಆತ್ಮೀಯರಿಗೆ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ ವಿದ್ಯಾರ್ಥಿಗಳೇ. Thank you.